ಇಂದು ಅಫಜಲಪುರ ತಾಲೂಕಿನ ಅವಹಳ ಗ್ರಾಮದಲ್ಲಿ ಕಲಾಲ್ ಸಮಾಜದ ಸುವರ್ಣ ಕರ್ನಾಟಕ ಸೂರ್ಯವಂಶ ಕ್ಷತ್ರಿಯ ಕಲಾಲ್ ಕಾಟಿಕ್ ಸಮಾಜದ ಯುವ ಘಟಕದ ಮಹತ್ವದ ಸಭೆಯನ್ನು ಯಶಸ್ವಿಯಾಗಿ ನಡೆಸಲಾಯಿತು. ಇನ್ನು ಈ ಸಭೆಯನ್ನು ರಾಜ್ಯ ಯುವ ಘಟಕದ ಉಪಾಧ್ಯಕ್ಷರಾದ ಶ್ರೀಯುತ ಮನೋಹರ್ ಕಲಾಲ್ ಘೋಟಕೆಯವರು ಸಮರ್ಥವಾಗಿ ನಡೆಸಿಕೊಟ್ಟರು. ಸಮಾಜದ ಸಂಘಟನೆ, ಯುವಕರ ಸಬಲೀಕರಣ ಹಾಗೂ ಮುಂದಿನ ಕಾರ್ಯಕ್ರಮಗಳ ಬಗ್ಗೆ ರೂಪುರೇಷೆ ಬಗ್ಗೆ ಸುದೀರ್ಘವಾಗಿ ಚರ್ಚಿಸಲಾಯಿತು. ಇನ್ನು ಈ ಸಭೆಯಲ್ಲಿ ತಾಲೂಕು ಯುವ ಘಟಕದ ಅಧ್ಯಕ್ಷರನ್ನಾಗಿ ಪರಶುರಾಮ್ ಕಲಾಲ್ ಅವರನ್ನು ಸರ್ವಾನುಮತದಿಂದ ಆಯ್ಕೆ ಮಾಡಲಾಯಿತು. ಅವರ ಸೇವಾಭಾವನೆ, ಸಮಾಜದ ಬಗ್ಗೆ ಇರುವ ಬದ್ಧತೆ ಮತ್ತು ಯುವಕರಲ್ಲಿ ಹೊಂದಿರುವ ಜನಪ್ರಿಯತೆಯನ್ನು ಗಮನಿಸಿ ಈ ಮಹತ್ವದ ಜವಾಬ್ದಾರಿಯನ್ನು ಅವರಿಗೆ ವಹಿಸಲಾಯಿತು. ಪರಶುರಾಮ್ ಕಲಾಲ್ ಅವರು ಮಾತನಾಡಿ, ಸಮಾಜದ ಏಕತೆ, ಶಿಕ್ಷಣ, ಉದ್ಯೋಗ ಹಾಗೂ ಯುವಕರನ್ನು ಸಂಘಟಿತಗೊಳಿಸುವ ಕೆಲಸಗಳಿಗೆ ಮೊದಲ ಆದ್ಯತೆ ನೀಡುವುದಾಗಿ ಭರವಸೆ ನೀಡಿದರು. ಈ ಮಹತ್ವದ ಸಂದರ್ಭದಲ್ಲಿ ಎಲ್ಲರೂ ಹೊಸ ಅಧ್ಯಕ್ಷರಿಗೆ ಹಾರ್ದಿಕ ಅಭಿನಂದನೆಗಳನ್ನು ತಿಳಿಸಿ ಸಂಘಟನೆಯ ಬಲವರ್ಧನೆಗೆ ಸಹಕಾರ ನೀಡುವುದಾಗಿ ತಿಳಿಸಿದರು. ಈ ನೇಮಕದಿಂದ ಕಲಾಲ್ ಸಮಾಜದ ಯುವ ಘಟಕಕ್ಕೆ ಹೊಸ ಶಕ್ತಿ, ಹೊಸ ದಿಕ್ಕು ಮತ್ತು ಹೊಸ ಉತ್ಸಾಹ ದೊರಕಲಿದೆ ಎಂಬ ವಿಶ್ವಾಸ ವ್ಯಕ್ತವಾಯಿತು. ಇನ್ನು ಈ ಕಾರ್ಯಕ್ರಮದಲ್ಲಿ ಅಫಜಲಪುರ ತಾಲೂಕಿನ ಹವಳ ಗ್ರಾಮದಲ್ಲಿ ಕಲಾಲ್ ಸಮಾಜದ ರಾಜ್ಯ ಯುವ ಘಟಕದ ಉಪಾಧ್ಯಕ್ಷರಾದ ಶ್ರೀಯುತ ಮನೋಹರ್ ಕಲಾಲ್ ಅವರು ಕಲಾಲ್ ಗುಟಕೆ ಮತ್ತು ಶ್ರೀಕಾಂತ್ ಕಲಾಲ್, ಬಸವರಾಜ್ ಕಲಾಲ್, ಸಚಿನ್ ಕಲಾಲ್, ಆಕಾಶ್ ಕಲಾಲ್, ದರ್ಶನ್ ಕಲಾಲ್, ಮಲ್ಲಪ್ಪ ಕಲಾಲ್ ಹಾಗೂ ಇತರರು ಉಪಸ್ಥಿತರಿದ್ದು ಈ ಕಾರ್ಯಕ್ರಮವನ್ನು ತುಂಬ ಯಶಸ್ವಿಯಾಗಿ ನಡೆಸಿಕೊಟ್ಟರು.
ಇಂದು ಅಫಜಲ್ಪುರ ತಾಲೂಕಿನಲ್ಲಿ ಸೂರ್ಯವಂಶ ಕ್ಷತ್ರಿಯ ಕಲಾ ಖಾಟಿಕ್ ಸಮಾಜದ ಯುವ ಘಟಕ ಅಧ್ಯಕ್ಷನಾಗಿ ಪರಶುರಾಮ ಕೋಲೋಜಿ ಕಲಾಲ್ ಇವರನ್ನು ಆಯ್ಕೆ ಮಾಡಲಾಗಿದೆ. ಮುಂದಿನ ದಿನಗಳಲ್ಲಿ ಒಂದು ಬಾಡಿ, ಯುವ ಘಟಕ ಬಾಡಿ ರಚನೆ ಮಾಡ್ತೇವೆ. ಅಧ್ಯಕ್ಷ, ಉಪಾಧ್ಯಕ್ಷ, ಪದಾಧಿಕಾರಿಗಳನ್ನು ಒಂದು ಆಯ್ಕೆ ಮಾಡ್ತೀವಿ. ಸದ್ಯಕ್ಕೆ ನಾವು ಇವತ್ತು ಪರಶುರಾಮ್ ಕೋಲೋಜಿ ಕಲಾ ಗೋಡ್ಕೆ ಇವರನ್ನು ನಾವು ಅಧ್ಯಕ್ಷರಾಗಿ ಇವತ್ತು ನೇಮಕರಣ ಮಾಡಲಾಗಿದೆ. ಫೋಟೋ ತೆಗಿ.
ಕಲ್ಯಾಣ ಕರ್ನಾಟಕದ ಸೂರ್ಯವಂಶ ಕ್ಷತ್ರಿಯ ಕಲಾಲ್ ಕಾಟಿಕ್ ಸಮಾಜದ ಕಲಬುರಗಿ ಜಿಲ್ಲೆಯ ಅಫಜಲ್ಪುರ ತಾಲೂಕಿನಲ್ಲಿ ಇಂದು ತಾಲೂಕಿನ ಸಮಾಜ ಅಧ್ಯಕ್ಷರಾಗಿ ನನ್ನನ್ನು ಆಯ್ಕೆ ಮಾಡಿರುವಂಥ ರಾಜ್ಯ ಅಧ್ಯಕ್ಷರಾದ ಶ್ರೀಯುತ ಲಕ್ಷ್ಮಣಣ್ಣ ಗಂಡಗಾಳಕರ್ ಅವರ ಒಂದು ನೇತೃತ್ವ ಮತ್ತು ರಾಜ್ಯ ಯುವ ಘಟಕದ ಉಪಾಧ್ಯಕ್ಷರಾಗಿರುವಂಥ ಶ್ರೀ ಮನೋಹರ್ ಅಣ್ಣನವರ ಒಂದು ನೇತೃತ್ವದಲ್ಲಿ ಇಂದು ನನ್ನ ಸಮಾಜದ ಎಲ್ಲ ನನ್ನ ಅಣ್ಣ ತಮ್ಮಂದರ ಒಂದು ತಮ್ಮೆಲ್ಲ ವೈಯಕ್ತಿಕವಾಗಿ ನನ್ನನ್ನು ಈ ಒಂದು ತಾಲೂಕಿನಲ್ಲಿ ಅಧ್ಯಕ್ಷೆಯಾಗಿ ಆಯ್ಕೆ ಮಾಡಿದ್ದಾರೆ. ಅವರಿಗೆ ನಾನು ನನ್ನ ಕಡೆಯಿಂದ ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಇಷ್ಟು ದೊಡ್ಡ ಮಟ್ಟದ ಒಂದು ಸ್ಥಾನವನ್ನು ನನಗೆ ನೀಡಿದ್ದಾರೆ. ನಾನು ಇದಕ್ಕೆ ಅರ್ಹರನೋ ಇಲ್ಲವೋ ಅಂತಕ್ಕಂಥದ್ದು ಮುಂದಿನ ದಿನಗಳಲ್ಲಿ ನನ್ನ ಒಂದು ಸಮಾಜಕ್ಕೆ ಅನ್ಯಾಯವನ್ನು ಆಗ್ತಕ್ಕಂಥ ಒಂದು ಸಮಯದಲ್ಲಿ ನ್ಯಾಯದ ಪರ ನಾನು ಹೋರಾಟವನ್ನು ಮತ್ತು ನ್ಯಾಯದ ಪರ ದನಿಯೆತ್ತಕ್ಕಂಥ ಕೆಲಸ ನಾನು ಮಾಡಿದಾಗ ಮಾತ್ರ ಮತ್ತು ನನ್ನ ಸಮಾಜಕ್ಕೆ ಸಿಗ್ತಕ್ಕಂಥ ಪ್ರತಿಯೊಂದು ಅನುಕೂಲಗಳನ್ನು ತಂದು ನನ್ನ ಸಮಾಜದ ಮುಂದಿನ ಮಕ್ಕಳ ಭವಿಷ್ಯಕ್ಕೋಸ್ಕರ ನಾನು ಯಾವತ್ತೂ ಮುಂದೆ ಹೆಜ್ಜೆ ಇಡ್ತಕ್ಕಂಥ ಕೆಲಸ ಮಾಡ್ತೀನೋ ಆ ಒಂದು ಸಂದರ್ಭದಲ್ಲಿ ಈ ಒಂದು ಸ್ಥಾನಕ್ಕೆ ನಾನು ಅರ್ಹನೇ ಅಂತಕ್ಕಂಥ ಮಾತು ನನ್ನ ಮನಸ್ಸಿಗೆ ಮುಟ್ಟುತ್ತೆ. ಬಂಧುಗಳೇ, ತಮಗೆಲ್ಲರಿಗೂ ಕೂಡ ಕೇಳಿಕೊಳ್ಳುವುದೇನೆಂದರೆ, ಈ ಒಂದು ಸಂದರ್ಭದಲ್ಲಿ ಹಿಂದಿನ ದಿನಗಳಲ್ಲಿ ನಮ್ಮಲ್ಲಿ ಇರ್ತಕ್ಕಂಥ ವೈಮನಸ್ಸುಗಳನ್ನು ಹುಟ್ಟಿಸಿಕೊಂಡು ಇಲ್ಲಿವರೆಗೂ ನಾವು ಬಂದಿದ್ದೇವೆ. ಮುಂದಿನ ದಿನಗಳಲ್ಲಿ ಯಾವುದೇ ರೀತಿಯ ವೈಮನಸ್ಸುಗಳಿಲ್ಲದೆ, ನಮ್ಮಲ್ಲಿ ಯಾವುದೇ ಕಲ್ಮಶವಿಲ್ಲದೆ, ನಿಕ್ಕಲ್ಮಶವಾದ ಮನಸ್ಸಿನಿಂದ ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಕೂಡ ಒಗ್ಗಟ್ಟಿನಿಂದ ನಮ್ಮ ಸಮಾಜಕ್ಕೆ ಸಿಗ್ತಕ್ಕಂಥ ಪ್ರತಿಯೊಂದು ಅನುಕೂಲಗಳನ್ನು ನಾವು ಉಪಯೋಗವನ್ನು ಮಾಡಿಕೊಳ್ಳಬೇಕು. ಹಾಗಾಗಿ ಎಲ್ಲರಲ್ಲಿ ಕೇಳ್ಕೊಳ್ಳುತ್ತಾ ಇದ್ದೇನೆ, ನಮ್ಮ ಸಮಾಜ ತುಂಬ ಪುಟ್ಟ ಸಮಾಜ. ಏಕಂತಂದರೆ ಯಾವುದೇ ರೀತಿಯಾಗಿ ಯಾರು ಕೂಡ ಇಲ್ಲಿವರೆಗೂ ನಮ್ಮ ಸಮಾಜ ಪುಟ್ಟ ಸಮಾಜ ಅಂತೇಳಿ ಸುಮಾರು ಹಿರಿಯರು 70ರಿಂದ 80 ವರ್ಷಗಳ ಕಳೆದು ಹೋದರು ಮತ್ತು ನಮ್ಮ ಅಣ್ಣ ತಮ್ಮಂದರು 30ರಿಂದ 40 ವರ್ಷಗಳ ಕಳೆದು ಹೋದರು. ಇವತ್ತಿಗೂ ಕೂಡ ನಾವು ಕೂಡ ಈ ಒಂದು
ಬದಲಾವಣೆ
ಬದಲಾವಣೆ ಸಿಚುವೇಶನಲ್ಲಿ ಏನಿದೆ, ಯಾವತ್ತು ಯಾರು ಕೂಡ ಈ ಒಂದು ತಾಲೂಕಿನಲ್ಲಾಗಿರ್ಬೋದು ಮತ್ತು ಯಾವುದೇ ಕಡೆಗೆ ನಮ್ಮನ್ನು ನಮ್ಮ ಅಣ್ಣಂದರಾಗಿರ್ಬೋದು, ಹಿರಿಯರಿಗಾಗಿರ್ಬೋದು, ಯಾವತ್ತೂ ಇದು ಎಲ್ಲಿ ನಿಂದಿರಿಸಿಬಿಟ್ಟು ಯಾವುದೇ ರೀತಿಯಾಗಿ ಸ್ಥಾನಮಾನವನ್ನು ಕೊಡ್ತಕ್ಕಂಥ ಕೆಲಸ ಇನ್ನುವರೆಗೂ ಮಾಡಿಲ್ಲ, ಮುಂದೆನೂ ಮಾಡೋದಿಲ್ಲ. ಅದು ಏಕೆ ಅಂತಂದರೆ ನಮ್ಮಲ್ಲಿ ಇರ್ತಕ್ಕಂಥ ಭೇದ ಭಾವಗಳು, ನಮ್ಮಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಮನಸ್ತಾಪಗಳು ಇವತ್ತು ನಮಗೆ ಇಲ್ಲೇ ಕೂಡುವಂತೆ ಮಾಡಿದೆ. ಮುಂದಿನ ದಿನಗಳಲ್ಲಿ ತಮಗೆಲ್ಲರಿಗೂ ಕೂಡ ಕೈ ಮುಗಿದು ಕೇಳ್ಕೊಳ್ಳುತ್ತಾ ಇದ್ದೇನೆ, ನಿಮಗೆಲ್ಲರಿಗೂ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೇನೆ. ಏಕೆಂದರೆ ಮುಂದಿನ ದಿನಗಳಲ್ಲಿ ನಾವಲ್ಲಿ ಒಗ್ಗಟ್ಟರಾಗಿ ಮುಂದಿನ ದಿನಗಳಲ್ಲಿ ಪ್ರತಿಯೊಂದು ನಮ್ಮ ಸಮಾಜಕ್ಕೆ ಸಿಗ್ತಕ್ಕಂಥ ಅನುಕೂಲಗಳನ್ನು ನಾವು ಉಪಯೋಗ ಮಾಡಿಕೊಳ್ಳೋಣ. ಹಾಗಾಗಿ ತಮಗೆಲ್ಲರಿಗೂ ಕೂಡ ಈ ಒಂದು ಸ್ಥಾನವನ್ನು ಕೊಟ್ಟಿರುವಂಥ ನನ್ನ ಎಲ್ಲ ಸಮಾಜದ ಬಂಧುಗಳಿಗೂ ಮತ್ತು ನನ್ನ ಆತ್ಮೀಯ ಮಿತ್ರರಿಗೂ ಈ ಒಂದು ಸಮಾಜಕ್ಕೆ ಆಗಮಿಸಿರುವಂಥ ತಮಗೆಲ್ಲರಿಗೂ ಕೂಡ ಹೃತ್ಪೂರ್ವಕವಾದ ಧನ್ಯವಾದವನ್ನು ಹೇಳುತ್ತಾ ನನ್ನ ಒಂದೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಯಾರು ಇಲ್ಲಿ ನಾವು ನೀವು ಕೊಟ್ಟಿರ್ತಕ್ಕಂಥ ಅರ್ಹತೆ ಅಲ್ಲ, ಅದು ರಾಜ್ಯ ಏನು ಅಧ್ಯಕ್ಷರಿದ್ದಾರೆ ಅವರೇ ಅವರಿಗೆ ಅಲ್ಲಿಂದಲೇ ಪೋಸ್ಟ್ ಮಾಡಿರೋದು. ಏನಾದರೂ ಈ ಥರ ಇದೆ, ನಿಮ್ಮ ಹತ್ರ ಏನಾದರೂ ಅನಿಸಿಕೆಗಳಿದ್ರೆ ಅವ್ರ ಎದುರುಗಡೆ ಹಂಚ್ಕೊಳ್ಬೋದು.
ಇಲ್ಲ, ನಾ ಯಾಕೆ ಮಾಡಕತ್ತೀನಿ ಅಂದ್ರೆ ಮುಂದಿನ ದಿನಗಳಲ್ಲಿ ನಾ ಈ ಪ್ರತಿಯೊಂದು ತಾಲೂಕು ನಾ ಹೋಗ್ಬೇಕಲ್ಕತ್ತೀನಿ.
ಹೌದು.
ಪ್ರತಿಯೊಂದು ತಾಲೂಕು ಜಿಲ್ಲಾ ಹೋಗಿ ವಿಸಿಟ್ ಕೊಟ್ಟು ಈ ಒಂದು ಸಂಘಟನೆ ರಾಜ್ಯದಾಗ ಭಾಳ ಇದು ಮಾಡ್ಬೇಕಲ್ಕತ್ತೀನಿ. ಯಾಕಂದ್ರೆ.